ಅದ್ರಾಗ ಒಂದ್ ಸ್ವಲ್ಪ ಆದ್ರೂ ಕಾಮನ್ ಸೆನ್ಸ್ ಇರಬೇಕು. ಆ ಸಂಭಾಷಣೆಯಲ್ಲಿ ನಾನು ಜನಪ್ರತಿನಿಧಿ ಇಲ್ಲ ಅಂತ MGSSಗೆ ನೀವು ಹೆಂಗ ಅಧ್ಯಕ್ಷ ಆಗಿ ಆಯ್ಕೆ ಐತಿರಪ್ಪ? DCC ಬ್ಯಾಂಕಿಗೆ ಯಾರ ಮತಗಳನ್ನು ತಗೊಳ್ಳಾರ್ದೇನೆ ನೀವು ಆಯ್ಕೆ ಆಗಿದ್ರ? ನಿಮ್ಗ ಯಾರ ಹಣ ಬಿಟ್ರಿ ಅಂತ ನಾವು ಯಾರು ಕೇಳ್ತಾ ಇಲ್ಲ. ಸಹಕಾರ ಕ್ಷೇತ್ರದಲ್ಲಿ ರೈತರಿಗೆ ಮತ್ತು ಸಣ್ಣ ಸಣ್ಣ ಬಡವರಿಗೆ ಆರ್ಥಿಕ ಸಹಾಯವನ್ನ ಮಾಡಿ ಅವರಿಗೆ ಸಬಲೀಕರಣಗೊಳಿಸಿ ಅಲ್ಲಿಂದ ನೀವು ಕೊಟ್ಟ ಸಾಲವನ್ನ ಮರುಪಾವತಿ ಮಾಡ್ಕೋಬೇಕು ಅಂತಿದೆ. ನೀವು ಒಂದೇ ದಿವಸಕ್ಕೆ ಅವರಿಗೆ ಕುತ್ತಿಗೆ ಹಿಸ್ಕಾಗ್ತೀರಂದ್ರೆ ಇದು ಯಾವ ನ್ಯಾಯ ಇದೆ?
ಅಂದ್ರೆ ರೈತರಿಗೆ ಬಿಡಲ್ಲ ಅಂದ್ರೆ ಯಾರ್ ಕುಮ್ಮಕ್ಕ ಐತೆ ಅಂತ ಅವ್ರಿಗೆ, ಯಾವ ಧೈರ್ಯದ ಮೇಲೆ?
ಒಂದ ಕೇಳಿ ನನ್ನ ಕುಮ್ಮಕ್ ಏನ್ರಿ?
ರೈತರಿಗೆ ಬಿಡಲ್ಲ ಅಂತ ಹೇಳ್ತಾನಂದ್ರ ಆ ಮನುಷ್ಯ ಯಾವ ಧೈರ್ಯದ ಮೇಲೆ ಹಂಗ ಹೇಳ್ತಾರಂತ.
ಇವತ್ತ ಏನಾಗಿದೆ, ನಾ ಹೇಳ್ದಲ್ಲ, ನೀವು ಮೊದಲನೇ ಹೇಳ್ದ ನಾನು, ಒಂದು ಕುಟುಂಬ ಇವತ್ತು ಸಾಚ ಕುಟುಂಬ ಮಾತಾಡ್ತಾ ಇದೆಯಲ್ಲ, ಅದೇ ಕಾರಣ ಇವತ್ತು ಜಿಲ್ಲಾ ಜನರಿಗೆ ಗೊತ್ತಾಗಬೇಕು, ರಾಕ್ಷಸ ಪ್ರವೃತ್ತಿದವರಿಗೆ ನೀವು ಆಯ್ಕೆ ಮಾಡಿದಾಗ ಏನ್ ಅನುಭವಿಸ್ಬೇಕಾಗ್ತದೆ ಅನ್ನುವಂಥದ್ದನ್ನ ಇವತ್ತು ಎಲ್ಲರಿಗೂ ಗೊತ್ತಿದೆ. ಅದ್ರಾಗ ಒಂದ್ ಸ್ವಲ್ಪ ಆದ್ರೂ ಕಾಮನ್ ಸೆನ್ಸ್ ಇರಬೇಕು. ಆ ಸಂಭಾಷಣೆಯಲ್ಲಿ ನಾನು ಜನಪ್ರತಿನಿಧಿ ಇಲ್ಲ ಅಂತ MGSSಗೆ ನೀವು ಹೆಂಗ ಅಧ್ಯಕ್ಷ ಆಗಿ ಆಯ್ಕೆ ಐತಿರಪ್ಪ? DCC ಬ್ಯಾಂಕಿಗೆ ಯಾರ ಮತಗಳನ್ನು ತಗೊಳ್ಳಾರ್ದೇನೆ ನೀವು ಆಯ್ಕೆ ಆಗಿದ್ರ? ನಿಮ್ಗ ಯಾರ ಹಣ ಬಿಟ್ರಿ ಅಂತ ನಾವು ಯಾರು ಕೇಳ್ತಾ ಇಲ್ಲ. ಸಹಕಾರ ಕ್ಷೇತ್ರದಲ್ಲಿ ರೈತರಿಗೆ ಮತ್ತು ಸಣ್ಣ ಸಣ್ಣ ಬಡವರಿಗೆ ಆರ್ಥಿಕ ಸಹಾಯವನ್ನ ಮಾಡಿ ಅವರಿಗೆ ಸಬಲೀಕರಣಗೊಳಿಸಿ ಅಲ್ಲಿಂದ ನೀವು ಕೊಟ್ಟ ಸಾಲವನ್ನ ಮರುಪಾವತಿ ಮಾಡ್ಕೋಬೇಕು ಅಂತಿದೆ. ನೀವು ಒಂದೇ ದಿವಸಕ್ಕೆ ಅವರಿಗೆ ಕುತ್ತಿಗೆ ಹಿಸ್ಕಾಗ್ತೀರಂದ್ರೆ ಇದು ಯಾವ ನ್ಯಾಯ ಇದೆ?
ಅಂದ್ರೆ ರೈತರಿಗೆ ಬಿಡಲ್ಲ ಅಂದ್ರೆ ಯಾರ್ ಕುಮ್ಮಕ್ಕ ಐತೆ ಅಂತ ಅವ್ರಿಗೆ, ಯಾವ ಧೈರ್ಯದ ಮೇಲೆ?
ಒಂದ ಕೇಳಿ ನನ್ನ ಕುಮ್ಮಕ್ ಏನ್ರಿ?
ರೈತರಿಗೆ ಬಿಡಲ್ಲ ಅಂತ ಹೇಳ್ತಾನಂದ್ರ ಆ ಮನುಷ್ಯ ಯಾವ ಧೈರ್ಯದ ಮೇಲೆ ಹಂಗ ಹೇಳ್ತಾರಂತ.
ಇವತ್ತ ಏನಾಗಿದೆ, ನಾ ಹೇಳ್ದಲ್ಲ, ನೀವು ಮೊದಲನೇ ಹೇಳ್ದ ನಾನು, ಒಂದು ಕುಟುಂಬ ಇವತ್ತು ಸಾಚ ಕುಟುಂಬ ಮಾತಾಡ್ತಾ ಇದೆಯಲ್ಲ, ಅದೇ ಕಾರಣ ಇವತ್ತು ಜಿಲ್ಲಾ ಜನರಿಗೆ ಗೊತ್ತಾಗಬೇಕು, ರಾಕ್ಷಸ ಪ್ರವೃತ್ತಿದವರಿಗೆ ನೀವು ಆಯ್ಕೆ ಮಾಡಿದಾಗ ಏನ್ ಅನುಭವಿಸ್ಬೇಕಾಗ್ತದೆ ಅನ್ನುವಂಥದ್ದನ್ನ ಇವತ್ತು ಎಲ್ಲರಿಗೂ ಗೊತ್ತಿದೆ. ಅದ್ರಾಗ ಒಂದ್ ಸ್ವಲ್ಪ ಆದ್ರೂ ಕಾಮನ್ ಸೆನ್ಸ್ ಇರಬೇಕು. ಆ ಸಂಭಾಷಣೆಯಲ್ಲಿ ನಾನು ಜನಪ್ರತಿನಿಧಿ ಇಲ್ಲ ಅಂತ MGSSಗೆ ನೀವು ಹೆಂಗ ಅಧ್ಯಕ್ಷ ಆಗಿ ಆಯ್ಕೆ ಐತಿರಪ್ಪ? DCC ಬ್ಯಾಂಕಿಗೆ ಯಾರ ಮತಗಳನ್ನು ತಗೊಳ್ಳಾರ್ದೇನೆ ನೀವು ಆಯ್ಕೆ ಆಗಿದ್ರ? ನಿಮ್ಗ ಯಾರ ಹಣ ಬಿಟ್ರಿ ಅಂತ ನಾವು ಯಾರು ಕೇಳ್ತಾ ಇಲ್ಲ. ಸಹಕಾರ ಕ್ಷೇತ್ರದಲ್ಲಿ ರೈತರಿಗೆ ಮತ್ತು ಸಣ್ಣ ಸಣ್ಣ ಬಡವರಿಗೆ ಆರ್ಥಿಕ ಸಹಾಯವನ್ನ ಮಾಡಿ ಅವರಿಗೆ ಸಬಲೀಕರಣಗೊಳಿಸಿ ಅಲ್ಲಿಂದ ನೀವು ಕೊಟ್ಟ ಸಾಲವನ್ನ ಮರುಪಾವತಿ ಮಾಡ್ಕೋಬೇಕು ಅಂತಿದೆ. ನೀವು ಒಂದೇ ದಿವಸಕ್ಕೆ ಅವರಿಗೆ ಕುತ್ತಿಗೆ ಹಿಸ್ಕಾಗ್ತೀರಂದ್ರೆ ಇದು ಯಾವ ನ್ಯಾಯ ಇದೆ?
ಅಂದ್ರೆ ರೈತರಿಗೆ ಬಿಡಲ್ಲ ಅಂದ್ರೆ ಯಾರ್ ಕುಮ್ಮಕ್ಕ ಐತೆ ಅಂತ ಅವ್ರಿಗೆ, ಯಾವ ಧೈರ್ಯದ ಮೇಲೆ?
ಒಂದ ಕೇಳಿ ನನ್ನ ಕುಮ್ಮಕ್ ಏನ್ರಿ?
ರೈತರಿಗೆ ಬಿಡಲ್ಲ ಅಂತ ಹೇಳ್ತಾನಂದ್ರ ಆ ಮನುಷ್ಯ ಯಾವ ಧೈರ್ಯದ ಮೇಲೆ?